ಏ ತಮ್ಮ, ರೊಕ್ಕ ನಾಳೆ ಕೊಡ್ತೀನಿ, ಒಂದ್ MC ನಮ್ ಕೊಡ, ಪಟ್ಟಣ ಕೊಡ, ಪಟ್ಟಣ.
ಏ ಉದ್ರ ಬಿಡ ನಡ್ರಿ. ಏ ನಡ್ರಿ, ಅಲ್ಲೇ ಅಲ್ಲಿ ಬರ್ತೀನಿ ಕಡೆ.
ಮದ್ಯಪಾನ ಪ್ರಿಯರ ಕುಡುಕ ಸಂಘದ ಅಧ್ಯಕ್ಷ ಮರ್ಯಾದೆ ಇಲ್ಲ, ಕಿಮ್ಮತ್ತಿಲ್ಲ. ಒಂದ್ ಬಾಟ್ಲಿ ನಾಯಿ ರೊಕ್ಕ ಕೊಡ್ತೀನಿ, ಕೊಡೋದಿಲ್ಲ, ಬಿಡುದಿಲ್ಲ ನಿಮ್ಮನ್ನ, ಬಿಡುದಿಲ್ಲ. ಎಲ್ಲ ನನ್ನ ಬಂಧು ಬಳಗರೇ, ಮದ್ಯಪಾನ ಪ್ರಿಯರೇ, ನಮ್ಮ ಕುಡುಕರಿಗೆ ಮರ್ಯಾದೆ ಕಳಕತ್ತಾರ. ನಮ್ಮ ಕಿಮ್ಮತ್ತನ್ನು ಒಂದ್ ಸ್ವಲ್ಪನೂ ಇಲ್ಲ. ಮನ್ಯಾಗ ಕುಡಿದ್ರ ಬೈತಾರ, ಹೊರ ಕುಡಿದ್ರು ಬೈತಾರ. ನಮ್ಮ ಕಿಮ್ಮತ್ತನ್ನು ಒಟ್ಟು ಸ್ವಲ್ಪ ಸ್ವಲ್ಪನೂ ಇಲ್ಲ. ಅದಕ್ ನಾವೇನ್ ಮಾಡ್ಬೇಕು ಅಂದ್ರೆ ಒಟ್ಟರು ಕೂಡಿ ಕೈ ಜೋಡಿಸ್ಬೇಕು. ಹೆಣ್ಮಕ್ಳಿಗೆ 2,000 ರೂಪಾಯಿ ಕೊಡ್ತಾರ ತಿಂಗಳಿಗೆ, ಬಸ್ ಫ್ರೀ ಮಾಡಿದ್ರು. ಮತ್ ಸಾಲಿ ಕಲ್ತು ಮನ್ಯಾಗ ಕೂತವ್ರಿಗೆ 2,000 ಕೊಡಕತ್ತಾರ. ನಮಗೇನು ಕೊಡಕತ್ತಾರ? ನಾವೇ ರೊಕ್ಕ ತಂದು ಕೊಡ್ತೀವಿ, ಕೊಡೋದು ಕೊಡುದಿಲ್ಲ. ಅದಕ್ ನಾವೇನ್ ಮಾಡ್ಬೇಕು? ಎಲ್ಲರೂ ಕೈ ಜೋಡಿಸ್ಬೇಕು, ಪ್ರತಿಭಟನೆ ಮಾಡ್ಬೇಕು. ಹಾ, ಪ್ರತಿಭಟನೆ ಮಾಡ್ಬೇಕು. ಎಲ್ಲರೂ ಕೂಡಿ MLA ಮನೆಗೆ ಹೋಗೋಣ, ಬಾಯಿ ಪ್ರತಿಭಟನೆ ಮಾಡೋಣ. ನಮಗ ಪ್ರಿಯ ಕೊಡ್ತಾನೆ, ಬಿಡುದು ಬೇಡ. ಬರ್ರಿ, ಕೈ ಹತ್ರ.
ಬೇಕೇ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ದಾರು ಬೇಕು.
ಏ ಗಪ್ಪರ್ಲೆ, ಏ ಗಪ್ಪರ್ಲೆ, ಮುಂಜಾನೆ ಮುಂಜಾನೆ ಬಾರ್ ಮುಂದೆ ಇರು ಬಿಟ್ಟು ಇಲ್ಲೇ ಮಾಡತ್ತಿರ್ಲೆ.
ಮುಂಜಾನೆ ಮುಂಜಾನೆ ಬಾರ್ ಮುಂದ. ಹಾ, ಏ ನಮಗ್ ಬಾರ್ ಇದೆ, ನೀ ಏನ್ ಜಾಸ್ತಿ ಮಾತಾಡ. MLA sir ಕರ್ಸ ತೆಳಗ್ ಮಾತಾಡ, ನಮ್ಗ್ ನ್ಯಾಯ ಬೇಕಾಗ್ಯದ.
ಏ ಹಂಗ ಅನ್ನಕ್ ಹೋಗ್ಬೇಡ ಅಲ್ಲೇ.
ಏ ಗಡ್ಕ ಮಾಡ್ತಲ್ಲ, ನಾವು ಮುಂದೆ ಮುಂದೆ ಬಂದ್ ಕೂತ ಕಿಮ್ಮತ್ತಿಲ್ಲ ನಮಗ. ನಮಗ್ ಬರ್ಬಾರ್ದು.
ಎಲ್ಲ ಸಮಾಧಾನ ಅಂತೀರಿ. ಯಾಕೆ ನಿಮ್ಗೆ ಏನ್ ಕಮ್ಮಿ ಐತಿ? ಯಾಕೆ ಈ ಪ್ರತಿಭಟನೆ ಎಲ್ಲ?
ಏನ್ ಕಂಬಿದ್ದ ನಮಗ? ಏನ್ ಕಂಬಿದ್ದ ಆತ?
ಕಿಮ್ಮತ್ತೇ ಇಲ್ಲ ನಮಗ.
ಕಿಮ್ಮತ್ತಿಲ್ಲ ನಮಗ.
ಏ ನೋಡ್ರಪ್ಪ, ಕೊಡೋರು ಯಾರು ಕಿಮ್ಮತ್ ಕೊಡಂಗಿಲ್ಲ.
ಆ ಕಿಮ್ಮತ್ ಕೊಡಲ್ಲ, ಕೊಡ್ಸ್ಬೇಕ್ರಿ.
ಕೊಡಿಸ್ಬೇಕು.
ಆ
ನಿಮ್ಗೆಲ್ಲ ನಾನೇ ಕೊಡ್ಸ, MLA ಎಲ್ಲ ಕೊಡ್ಸ್ಬೇಕು ನಿಮ್ಮನ್ನ.
ಹೌದ್, ಮತ್ತೆ ಎದಕ್ಕಾಗಿರಿ MLA? ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ನಾವು ಚಂತನ ಬೆಳತನ ಡೇ ನೈಟ್ ನಿಮ್ಗೆ ಗೌರ್ಮೆಂಟ್ ಬಸ್ ಸಲ ಕುಡಿತೇವೆ ನಾವು.
ಇನ್ನ ಏನ್ರ ಮಾಡ್ಬೇಕು? ನೀವು ಕುಡಿತೀರ ಅಂತ ಮೊದಲು ಬಾಳ ಇಡು 9 ಮುಚ್ತಿದ್ರು, ಈಗ 12 ಚಾಲು ಇಟ್ಟೀನಿ. ಎಷ್ಟ್ ಬೇಕು ಕುಡೀರಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಅದೆಲ್ಲ ನೀವು ಮಾಡ್ರಿ ಬಿಡ್ರಿ, ಅದನ್ನ ಯಾರು ಕೇಳಾಕತ್ತಿಲ್ಲ ನಿಮಗ. ನಮಗ್ ಸವಲತ್ತುಗಳು ಬೇಕಾಗ್ಯಾವ.
ನಮಗ ಸ್ವಂತ ನಮ್ಮ ಸೌಲಭ್ಯಗಳು ಬೇಕು ನಮಗ.
ಹಾ,
ಸ್ವಂತ ಬಾಟ್ಲಿ ಮನೆ ಕಳ್ಸಲೆ.
ಏ ಅದ್ ಏನ್ ಮಾಡ್ತಿ ಗೊತ್ತಿಲ್ಲ. ನಮ್ ಸ್ವಂತ ನಾವ್ ಲಿಸ್ಟ್ ಮಾಡೇವಿ, ಇಲ್ಲಿಗ ಲಿಸ್ಟ್ ಮಾಡೇವಿ ನೋಡ್ರಿ, ಇಲ್ಲಿ ಬೇಕಾದ್ ನೋಡ್ರಿ.
ಅದು ಹೇಳ.
ಏ PA ಅವ್ರ
ಏ
Sorry MLA sir ಅವ್ರ, ನಿಮಗ್ ಓದಾಕ್ ಬರ್ಲತ್ ಗೊತ್ತಾಯ್ತ್ರಿ ನಮಗ. ಅದನ್ನೇನು ಓದ್ತೀರಿ, ನಾ ಹೇಳ್ತೀನಿ ಕೇಳ್ರಿ. ಇಲ್ಲಿ ನಮಗ ಪ್ರತಿಯೊಂದು ಬಾಟ್ಲಿಗೂ ಇನ್ಶೂರೆನ್ಸ್ ಮಾಡಿಸ್ಬೇಕು.
ಮಾಡಿಸ್ಬೇಕು.
ಏ ಬಾಟ್ಲಿಗೆ ನಿಮ್ಗೆ ಇನ್ಸೂರೆನ್ಸ್?
ಓ ಸರ, ಬಾಟ್ಲಿಗ್ರಿ ನಾವ್ ಇನ್ನ ಜೀವಂತ ಇರ್ತೇವಿ. ಕೈಯಾಗ ಹಿಡಿದ ತಕ್ಷಣ ತಲೆ ಬಿಟ್ಟಲ್ಲ ಅಂತಂದ್ರ ಮತ್ ಕೊಡ್ಬೇಕಲ್ಲ ಅವ್ರು. ಅದಕ್ಕೆ ಏ ಮಾಡಿಸ್ರಿ ಮಾಡಿಸ್ರಿ.
ಬಾಟ್ಲಿಗೆ ಹೆಂಗ್ ಇನ್ಸೂರೆನ್ಸ್ ಮಾಡ್ತು?
ನಾವು ದಿನ ಕುಡಿಯಕ್ ಹೋಗೋರು ನಾವು.
ಹೌದು,
ನಮಗ ನಮ್ ಕಡೆ 1 ರೂಪಾಯಿ ಇರ್ಲಿಕ್ಕಪ್ಪ ಅಂದ್ರೆ ನೀವು ಕೊಟ್ಟು ನಡೆಸ್ಬೇಕು.
ಹೌದು,
ಹಾ, ಮತ್ತ ನಾವು ಕೂದ್ ಎಲ್ಲ ಬೀಳ್ಬಾರ್ದಲ್ಲ ನಮಗ. ಅದಕ್ಕೊಂದು ನೀವು ರೆಸ್ಟ್ ರೂಮ್ ಕಟ್ಟಿಸ್ಕೊಡ್ಬೇಕು ಅಲ್ಲೇ ದಾರು ಅಂಗಡಿ ಬಾಜು.
ಏನ ನಿಮ್ಗೆ ರೂಮ್ ಕಟ್ಸ್ಬೇಕಾ? ಬಂದ್ಬಿಡ್ರಪ್ಪ, ನಮ್ಮ ಮನೆ ಖಾಲಿ ಐತಿ, ಬಂದ್ಬಿಡ್ರಿ ಅಲ್ಲಿ ಬಂದ್ಬಿಡ್ರಿ.
ನಿಮ್ ಮನೆಗೆ ಯಾಕೆ ಬರ್ತಾರ್ರಿ? ಯಾವ ನಾಯಿ ಬೇಕಾಗ್ಯದ ನಮಗ? ಬಾರ್ ಮುಂದೆ ರೂಮ್ ಬೇಕೊಂದು, ರೆಸ್ಟ್ ಮಾಡಕ್ ಬಾರ್ ಮುಂದೆ ರೂಮ್ ಬೇಕು ನಮಗ.
ರೆಸ್ಟ್ ರೂಮ್ ಬೇಕು ನಮಗೆ, ಬಾರ್ ಮುಂದೆ
ಏ ನಿಮ್ಮ ಇದು ರೇಷ್ಮೆ ಅಷ್ಟು ದೊಡ್ಡ ರೂಮ್ ಯಾಕೆ ಅಲ್ಲೇ ಕಟ್ಸಿಲ್ಲ? ಅಲ್ಲೇ ಹೋರಪ್ಪ.
ಆ ರೆಸ್ಟ್ ರೂಮ್ ಅಲ್ಲ ಒಬ್ಬ ತಂದೆ, ನಮಗ ವಿಶ್ರಾಂತಿ ಪಡ್ಯಾಕ ರೂಮ್ ಕಟ್ಟಿಸಪ್ಪ ಅಂದೆ ನಾವು.
ಮಕ್ಕಳು ಎಲ್ಲ ಮಕ್ಕಳು
ನೀವು ಮನಿ ಹೋಲ್ ಕುಡುದು
ನಾವು ಮನೆ ಹೋಗಲ್ಲ, ಕುಡಿದು ಮಕ್ಕೊಳ್ಳೋದು, ಮಕ್ಕೊಳ್ಳೋದು ಕುಡಿದು, ಕುಡಿದು ಮಕ್ಕೊಳ್ಳೋದು. ಮತ್ತ ಬಾರ್ ಮುಂದೊಂದು ಆಂಬುಲೆನ್ಸ್ ಬೇಕು ನಮಗ.
ಆಂಬುಲೆನ್ಸ್ ಬೇಕು.
ಮ್ಯಾಗ ಮ್ಯಾಗ ಚೆಕ್ ಮಾಡ್ತಿರ್ಬೇಕು. ಅದೊಂದಾಯ್ತ್ರಿ. ಅದು ಮೇನ್ ನಿಮಗ ಹೇಳ್ತೀನಿ, ನಮಗ ಕುಡುಕ್ರ ಅನ್ಬಾರ್ದು, ಅನ್ಬಾರ್ದು.
ಏನ್ ದೇವ್ರ ನೋಕ್ ನಿಮ್ಗ?
ನಮಗ್ ದೇವರೆಲ್ಲ ನಮಗೊಂದ್ ಹೆಸರೈತಿ, ಮದ್ಯಪ್ರಿಯರೇ ಅನ್ಬೇಕು, ಮದ್ಯಪ್ರಿಯರು ಅನ್ಬೇಕು,
ಆಯ್ತು, ಏನಪ್ಪ ನಿಮಗೀಗ ಕುಡುಕರು ಅನ್ಬಾರ್ದು, ಮದ್ಯಪಾನ ಅನ್ಬೇಕು.
ಅನ್ಬಾರ್ದು. ಹಾ, ಮದ್ಯಪ್ರಿಯರು ಅನ್ಬೇಕು.
ಆಯ್ತು, ಓಕೆ. ಇದೊಂದು ಪಾಯಿಂಟ್ ನಾವು ಒಪ್ಕೋತೀನಿ.
ಎಲ್ಲ ದಿನ ಮಾಡ್ತೀರಿ, ನಮ್ದು ಒಂದ್ ದಿನ ಮಾಡ್ಬೇಕು ನೀವು.
ಹಾ, ನಮ್ದೊಂದ್ ದಿನ
ಏ ಸತ್ತಾಗ ಮಾಡ್ತಾರ ದಿನ.
ಆ ದಿನ ಅಲ್ಲಿ ಓಪ, ನಮ್ದೊಂದು ದಿನಾಚರಣೆ ಹೇಳಾಕತ್ತೀನಿ. ದಿನಾಚರಣೆ ದಿನ ಡಿಸೆಂಬರ್ 31ಕ್ಕ ಮದ್ಯಪಾನ ಪ್ರಿಯರು ಅಂತ ಮಾಡ್ಬೇಕು ನೀವು.
ದಿನ
ಅವತ್ತು ನಮಗ 50% ಡಿಸ್ಕೌಂಟ್
ಡಿಸ್ಕೌಂಟ್ ಕೊಡ್ಬೇಕು ದಾರು.
ಕೊಡ್ಬೇಕು 31ಕ್ಕ.
31 ಡಿಸೆಂಬರ್ 31 ಬೇಡ, ಫೆಬ್ರವರಿ 30 ಮಾಡಿಬಿಡ್ತೀನಿ.
ಫೆಬ್ರವರಿ 30ಕ್ಕ ನಿಮ್ಮ ಐದು ಮಾಡು.
ಏ ಏನ್ ಆಯಿ ಎಮ್ಮೆ ಒಳ್ಳೆ ಕಿಮ್ಮತ್ ಕೊಡ್ತೀರ?
ಸಾರಿ, ಫೆಬ್ರವರಿ 30ಕ್ಕ ನಿಮ್ಮ ಐದು ಹುಟ್ಟಿದ ದಿನ ಮಾಡ್ಕೊರಿ. ನಮ್ದು ಡಿಸೆಂಬರ್ 31ಕ್ಕೆ ಮಾಡ್ಕೊರಿ.
ಆಯ್ತಾಯ್ತು, ನಿಮ್ಮೆಲ್ಲ ಹೆಚ್ಚು ಬೇಡಿಕೆ ಹೆಚ್ಚು ಒಪ್ಕೋತೀನಿ. ಹಾ
ಏ ಇನ್ನ ಅದಾವ ನಮ್ಮ, ಇನ್ನ ಮುಗ್ದಿಲ್ಲ, ಇನ್ನ ಅದಾವ.
ಏ ನನ್ನದೈತಿ.
ಹೇಳಪ್ಪ ನಿನ್ನೊಂದು.
ಬಾರ್ನ್ಯಾಗ ಬರೇ ಎಣ್ಣೆ ಜೋಡಿ ಉಪ್ಪಿನಕಾಯಿ ಕೊಡ್ತಾರ.
ಹಾ
ಉಪ್ಪಿನಕಾಯಿ ಕ್ಯಾನ್ಸಲ್ ಮಾಡ್ಬೇಕು.
ಹಾ ಮತ್ತ
ಹಾ
ಪ್ರತಿ ಒಂದು ಕ್ವಾರ್ಟರ್ಗೂ
ಹಾ
ಹಾ
ಒಂದ್ ಲೆಗ್ ಪೀಸ್ ಫ್ರೀ ಕೊಡ್ಬೇಕು.
ಯಾಕೆ ಲೆಕ್ಕ ಪೀಸ್ ಕೊಡ್ಬೇಕು?
ನಿಮ್ದ್ರಿ?
ಏ ನಂದ್ಯಾಕೋ? ಏ
ಇಲ್ಲ, ಕೋಳಿದು ಕೋಳಿದು ನಿಮ್ದು ಹೆಂಗ್ ಲೆಗ್ ಪೀಸ್ ಕೊಡ್ತೀರಿ? ಕೋಳಿ ಲೆಗ್ ಪೀಸ್ ಬೇಕ್ರಿ. ಏ ದೋಸ್ತ, ಮಸ್ತ್ ಹೇಳಿದ, ಮಸ್ತ್ ಹೇಳಿದೀನಿ, ಮಸ್ತ್ ಹೇಳಿದ.
ಸರ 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 ಸರ, ನಂದೊಂದು ಬೇಡಿಕೆ ಐತ್ರಿ. ನಾ ಬಾಳ ಕುಡಿತೀನಿ ಅಂತ ಹೇಳಿ ನನ್ನ ಹೆಂಡತಿ ಓಡಿಗ, ನೀವು ಕರಿಸ್ ಕೊಡ್ಬೇಕು.
ಯಪ್ಪ ತಂದೆ, ನಾನೇನ್ ತಗೊಳೋಗೆ 3 ತಿಂಗಳಾಯ್ತು, ಆಕಿನೇ ಹುಡ್ಕೋದಾಗತ್ತಿಲ್ಲ, ಇನ್ನೇನ್ ದಿನ ಏನು ಹುಡ್ಕೊಡ್ಲ?
ಸರ, ಮೊನ್ನೆ ರಾಜನ್ ಜೊತೆ ಓಡಾತು ಗೊತ್ತಾಗ್ಯದಲ್ರಿ ಸರ್?
ನಿಲ್ಲಿ ಸುಮ್ಮನೆ
ಏಯ್ ಸುಮ್ಮನೆ ಏನ್ ತುಯಾತು ಸರ, ನಂದೊಂದ್ ಬೇಡಿಕೆ ಅದ್ರಿ, ನಂದೊಂದ್ ಬೇಡಿಕೆ ಅದ್ರಿ.
ಹೇಳಪ್ಪ ನಿಂದೇನು?
ನನಗೆ ತಿಂಗಳ ತಿಂಗಳ ಗೋವಾ ಟ್ರಿಪ್ಪಿಗೆ ಹೋಗ್ಬೇಕ್ರಿ ನಾ.
ಕರೆಕ್ಟ್ ನಮ್ಗೂ ತಿಂಗಳ ತಿಂಗಳ ಗೋವಾ ಟ್ರಿಪ್ ಬೇಕ್ರಿ.
ತಿಂಗಳ ತಿಂಗಳ ಬೇಕು. ಅದು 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 ನಾವು ವಿಮಾನದಾಗೆ ಹೋಗ್ಬೇಕ್ರಿ ಹಿಂಗೆ.
ಇಮಾನ್ದಾಗೆ ಹೋಗ್ಬೇಕ್ರಿ. ಇವ್ರ ಮುಕ್ಳಾಗ ಮ್ಯಾಗ.
ಆಯ್ತು, ಇಷ್ಟೇ ಬೇಡಿಕೆ, ಮತ್ತೆ ಯಾವ್ದು ಇಲ್ಲ ಬೇಡಿಕೆ?
ಸರ ಸರ, ನನ್ನೊಂದು ಐತ್ರಿ.
ಹೇಳಪ್ಪ, ನಿಂದ.
ಸರ್, ನಮ್ಮಂತ ಹೆವಿ ಕುಡುಕ್ರಿಗೆ ಸರ್ಟಿಫಿಕೇಟ್ ಬೇಕ್ರಿ ನಮಗೂ.
ಅಲ್ರು, ಅವ್ರ ಸ್ಟೂಡೆಂಟ್ಗಳು MBBS engineer ಮುಗಿಸಿರ್ತಾರ, ಅವ್ರ ಸರ್ಟಿಫಿಕೇಟ್ ಕೊಡ್ತೇವೆ ನಾವು. ನೀವು ಯಾಕೆ ಸರ್ಟಿಫಿಕೇಟ್ ಕೊಡ್ಬೇಕು ನಾ?
ಸರ, ನಾವು ಕುಡಿದ್ರೆ PhD ಮುಗ್ಸ್ಯಾರಿ, ನಮಗೆ ಸರ್ಟಿಫಿಕೇಟ್ ಬೇಕಂದ್ರೆ ಬೇಕ್ರಿ.
ಹಾ, ಮಾಡಿಸ್ತಾರ ಸರ್, ಮಾಡಿಸ್ಬಿಡ್ರಿ. ಅವ್ನ ಸರ್ಟಿಫಿಕೇಟ್ ಕೊಟ್ಟು ಬಿಡ್ರಿ, ಎಲ್ರು ಮುಗಿತಲ್ಲ ಸರ್. ನನ್ನೊಂದ್ ಬೇಡಿಕೆ ಆದ್ರಿ ಸರಿ.
ಹೇಳಪ್ಪ.
ಈಗ ಸ್ಟೂಡೆಂಟ್ಗಳಿಗೆ ಹೆಂಗ ಬಸ್ ಪಾಸ್ ಕೊಡ್ತೀರಲ್ರಿ, ಎಲ್ಲಾ ಬಸ್ ನ ಫ್ರೀ ಆಗಿ ತಿರ್ಗಾಡ್ತಾರ.
ಹಾ, ಕೊಡ್ತೇವಿ.
ಹಂಗೆ ನಮ್ಮ ಸರಿ ಮದ್ಯ ಪ್ರಿಯರಿಗೂ ಪಾಸ್ ಕೊಡಬೇಕ್ರಿ. ನಾವ್ ಯಾವ್ದೇ ಊರಿಗೆ ಹೋದ್ರುನು ಬಾರ್ನಾಗ ತೋರ್ಸಿದ್ರ ನಮಗ ದಾರು ಫ್ರೀ ಕೊಡ್ಬೇಕು. ಹಂಗ ಮಾಡಿಸ್ಬಿಡ್ರಿ ನೀವು, ಅದನ್ನ ಮಾಡಿಸ್ರಿ.
ಹಾ, ಇರಿ ಇರಿ, ಆಯ್ತು. ನಿಮ್ ಬೇಡಿಕೆ ಎಲ್ಲ ಕೊಡಿಸ್ತೀನಿ ಆಯ್ತಿಲ್ಲ, ಲಿಸ್ಟ್ ಕೊಡ್ರಿ ಅದು.
ಹಾ ಹಾ ಹಾ, ತಗೋರಿ ಸರ್. ಹಾ, ಮಾಡಿಸ್ಕೊಟ್ಬಿಡ್ರಿ, ನಮಗ್ ಒಳ್ಳೇದಾಗ್ಬಿಡ್ತದ.
ಅಪ್ಪ ಅಪ್ಪ, ಮನ್ಯಾಗ ಏನು ತಿನ್ನಕ್ಕಿಲ್ಲ, ಮಮ್ಮಿ ರೇಷನ್ ತಗೊಂಬ ಅಂದ.
ಯಾಕೆ ಪುಟ್ಟ, ಏನಾಯ್ತು?
ಮನ್ಯಾಗ ಏನು ತಿನ್ನಕ್ಕಿಲ್ರಿ ಪಪ್ಪ, ರೇಷನ್ ತಗೊಂಡ್ ಕೊಡೋಣ ನುಗ್ಗಿಸ್ಬಿಟ್ಟಾರಿ.
ಎಲ್ಲ ನೀವಪ್ಪ ಬಾ, ಯಾರು ತೋರ್ಸು.
ಅಲ್ಲದನ್ರಿ.
ಯಾರು ನಿಮ್ಮ ಪಪ್ಪರ ಯಾರು? ಅಲ್ರಿ, ನೀವು ಮಾನವೀಯತೆ ಕರುಣೆ ಅನ್ನೋದು ಐತಿ ನಿಮಗ? ಆ ಮಗು ಹಸುವಿನಿಂದ ನರಳ್ಕೋತ ನಿಮ್ಮ ಹತ್ರ ಬಂದ್ರೆ ನುಗ್ಗಿಸ್ತೀರಿ ಅದಕ್ಕ? ಅಲ್ರಿ, ಒಂದ್ ಹೊತ್ತಿನ ಊಟ ಹಾಕೋದು ಆಲಿಲ್ಲ ಅಂದ್ರೆ ನಿಮ್ಗೆ ಹೆಂಡ್ರ ಮಕ್ಳು ಎದಕ್ ಬೇಕ್ರಿ ನಿಮ್ಗೆ? ನಿಮ್ ಸಾಲಾಗಿ ಹೆಂಡ್ರ ಮಕ್ಳು ರಾತ್ರಿ ಹಗಲು ಅನ್ನೋದಿಲ್ಲ, ಗಂಡ ಬರ್ತಾನ ಅಪ್ಪ ಬರ್ತಾನ ಅಂತ ಅವು ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಕಾಯ್ತಿರ್ತಾವು. ಅಲ್ಲೋ, ನಿಮ್ ಸಲ ಫ್ಯಾಮಿಲಿ ಮನ್ಯಾಗ ಕಾಯ್ತಿರ್ತಾವ. ಒಂದೀಟ್ರ ಒಂದ್ ದಿನ ನೆಮ್ಮದಿ ತಗೊಂಡ್ರಿ ಅವ್ರು ನಿಮ್ಮಿಂದ. ದಿನ ಕುಡ್ದು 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 ಸಾಯ್ತೇನೆ ಅಂತಿರ್ಲೋ, ಅಷ್ಟು ಮಿಕ್ಕಿ ನೀವು ಕುಡಿಯಬೇಕನ್ನಂಗ ಇದ್ರ ಅವ್ರಿಗೊಂದಿಟ್ಟು ವಿಷ ಕೊಟ್ಟು ಸಾಯ್ಬಿಡ್ರಿ. ನೀವು ಇಲ್ಲೇ ಕುಡ್ಕೋತ್ ಕುಂದ್ರಿ, ಅವ್ರು ನಿಮ್ಗೆ ಹೇಳೋರ್ ಕೇಳ ಯಾರು ಇವ್ರಿಗೆಲ್ಲ. ನಡಿಪಟ್ಟು ಹೋಗೋಣ.
ಎಂತ ತಪ್ಪು ಮಾಡಿದಪ್ಪ. ಹಲೋ ಮಗನೇ,
ಹೇಳಪ್ಪ.
ಅವು ನಾಷ್ಟ ಮಾಡಿಲ್ಲಪ್ಪ?
ಹಾಪ್ಪ.
ನಿಮ್ಮವ್ವ ನಿಮ್ಮವನು ಮಾಡ.
ಮಾಡ್ಯಾಳಪ್ಪ. ಹಾಂ.
ಆಯ್ತಳಪ್ಪ, ನಿನ್ಗೆ ಏನೋ ತೊಗೊಂಬರ್ರಿ ತಿನ್ನಕ?
ಬ್ಯಾಡಪ್ಪ.
ಇಲ್ಲಿ ಐಸ್ ಕ್ರೀಮ್ ತೊಗೊಂಬರ್ಲೇನ?
ಹಾಂ, ತಂಬಪ್ಪ.
ಹಾ, ಆಯ್ತಳಪ್ಪ, ನಾನೇನು ಮೇನ್ ಕುಡಿದು ಬಿಡ್ತೀನಿ, ನೀವು ಚಂದ ನೋಡ್ಕೋತೀನಿ.
ಹಾಂ.
ಹಾ, ಬರ್ತೀನಪ್ಪ. ನಿಮ್ಮ ಅವ್ವ ಬರಾಕತ್ತೀರ ಅಂತ ಹೇಳು.
ಹಾಂ.
ಹಾ ಹಾ, ಹೇಳು.
ನೀವು ಕುಡಿಯೋಕ್ಕಿಂತ ಮೊದಲು ಒಂದ್ಸಲ ಯೋಚನೆ ಮಾಡ್ರಿ. ನಿಮ್ಮನ್ನ ನಂಬ್ಕೊಂಡು ನಿಮ್ಮ ಫ್ಯಾಮಿಲಿ, ಹೆಂಡತಿ, ಮಕ್ಕಳು, ಅವ್ವ, ಅಪ್ಪ, ಅಕ್ಕ, ತಂಗಿ ಇವ್ರು ಎಲ್ಲರೂ ಇರ್ತಾರೆ. ನೀವು ಕುಡಿಯೋದ್ರಿಂದ ಗೌರ್ಮೆಂಟಿಗೇನೋ ಲಾಭ ಐತಿ, ಆದ್ರೆ ನಿಮ್ಮ ಫ್ಯಾಮಿಲಿಗೆ ಗೌರ್ಮೆಂಟ್ ನೋಡ್ಕೊಳ್ಳಲ್ಲ. ಒಂದ್ಸಲ ಯೋಚನೆ ಮಾಡ್ರಿ, ಒಂದ್ಸಲ ಯೋಚನೆ ಮಾಡ್ರಿ. ನಮಸ್ಕಾರ.